ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರಾವಣ ಮಾಸ ಪ್ರಾರಂಭ ಆಗ್ತದೆ. ಶ್ರಾವಣ ಮಾಸ ಪೂರ್ಣವಾಗಿ ನಮಗೆ ಹಬ್ಬಗಳು, ವ್ರತಗಳು ಇದೆ. ಸೋಮವಾರ ಪಾಡ್ಯ ಪ್ರಾರಂಭ ಆಗ್ತಾ ಇದೆ. ಮೊದಲನೇ ಸೋಮವಾರ ಉಮಾದೇವಿಯ ಸಮೇತ ನಾವು ಮಹಾದೇವನನ್ನು ಪೂಜೆ ಮಾಡಬೇಕು ಮತ್ತು ಚಂದ್ರನನ್ನು ಸಮೇತ ಪೂಜೆ ಮಾಡಬೇಕು. ಮೊದಲನೇ ವಾರ ನಾವು ಸಂಕಲ್ಪವನ್ನು ಮಾಡಿ 4 ವಾರ ಪೂರ್ಣ ಮಾಡಬೇಕು. ಸಾಯಂಕಾಲ ಅಕ್ಕಿಯನ್ನು ಇಟ್ಟು ಉಮಾಮಹೇಶ್ವರನ ಪೂಜೆ ಮಾಡಿ ಚಂದ್ರನನ್ನು ಆವಾಹನೆ ಮಾಡಿ ಚಂದ್ರನ ಸ್ತೋತ್ರವನ್ನು ಹೇಳಿಕೊಂಡು ಚಂದ್ರ ಪ್ರೀತಿಗಾಗಿ ಅಕ್ಕಿಯನ್ನು ಇಡಬೇಕು. ಅಕ್ಕಿಯನ್ನು ದಾನ ಮಾಡಬೇಕು. ಚಂದ್ರಗ್ರಹ ಪೀಡಾ ಪರಿಹಾರ ದ್ವಾರ ಚಂದ್ರಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ನೃಸಿಂಹ ಪ್ರೀತಿಂ ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ದತ್ತಂ ನಮಮ ನಮಮ. ಆನೇನ ಸದಕ್ಷಿಣ ಸ ತಾಂಬೂಲ ತಂಡುಲ ದಾನೇನ ಚಂದ್ರಗ್ರಹ ಪೀಡಾ ಪರಿಹಾರ ದ್ವಾರ ಚಂದ್ರಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಸುಪ್ರೀತೋ ಅಸ್ತು ಇತಿ ಭವಂತೋ ಬ್ರುವಂತು ಅಂತ ಹೇಳಿ ತಗೊಳ್ಳೋರು ಹೇಳಬೇಕು. ಈ ರೀತಿಯಾಗಿ ನಾವು ಪ್ರಾರಂಭ ಮಾಡಬೇಕು. ಮತ್ತು ಮಂಗಳವಾರ ಇದೇ ರೀತಿ ಅಂಗಾರಕ ಪೂಜೆಯನ್ನು ಮಾಡಬೇಕು. ಅಂಗಾರ ಸಹಿತ ಶ್ರೀ ಲಕ್ಷ್ಮೀ ನರಸಿಂಹದೇವರ ಪೂಜೆಯನ್ನು ಮಾಡಬೇಕು. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ ಇತಿ ನಮಸ್ಕಾರ. ಪೂಜೆ ಎಲ್ಲ ಆದ ನಂತರ ಈ ಮಂತ್ರವನ್ನು ಹೇಳ್ಕೊಂಡು ನಮಸ್ಕಾರವನ್ನು ಮಾಡಿ ತೊಗರಿಬೇಳೆಯನ್ನು ದಾನವಾಗಿ ಕೊಟ್ಟರೆ ಎಲ್ಲ ರೀತಿಯ ಋಣಬಾಧೆಗಳು ಪರಿಹಾರ ಆಗುತ್ತೆ. ನಂತರ ಬುಧವಾರ ಬುಧನ ಪೂಜೆ, ನಂತರ ಗುರುವಾರ ಬೃಹಸ್ಪತಿ, ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡಬೇಕು. ಶುಕ್ರವಾರ ಶುಕ್ರನ ಪೂಜೆ, ಶನಿವಾರ ಶನೇಶ್ವರನ ಪೂಜೆ, ಭಾನುವಾರ ರವಿವಾರ ಸೂರ್ಯನ ಪೂಜೆ, ಸೂರ್ಯ ವ್ರತ. ಹೀಗೆ 7 ದಿನಗಳು ಕೂಡ ಸಾಯಂಕಾಲ ವೇಳೆ ಈ ರೀತಿ ಪೂಜೆಯನ್ನು ಮಾಡಿ ಆಯಾ ಧಾನ್ಯಗಳನ್ನು ದಾನ ಮಾಡಿ 4 ವಾರವೂ ಇದೇ ರೀತಿ ಮುಂದುವರಿಸ್ಕೊಂಡು ಮಾಡಬೇಕು ಶ್ರಾವಣ ಮಾಸದಲ್ಲಿ. ಶನಿವಾರದ ಪೂಜೆಯನ್ನು ನಾನು ತೋರಿಸ್ಕೊಟ್ಟಿದ್ದೀನಿ, ಅದು ಮಂದರ್ವ್ರತ ಅಂತ ಹೇಳಿ. ಶನಿವಾರ ಶನೇಶ್ವರನನ್ನು, ಹನುಮಂತ ದೇವರನ್ನು, ನೃಸಿಂಹ ದೇವರನ್ನು ಪೂಜೆ ಮಾಡಬೇಕು. ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಇದರಿಂದ ಎಲ್ಲ ರೀತಿಯ ಅನಿಷ್ಟ ನಿವೃತ್ತಿ ಆಗುತ್ತೆ, ಇಷ್ಟಪ್ರಾಪ್ತಿ ಆಗುತ್ತೆ, ಅಪಮೃತ್ಯು ಪರಿಹಾರ ಆಗತ್ತೆ. ನಾನು ಈ ವ್ರತದ ಪೂಜೆಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ನೋಡಿಕೊಂಡು ಪ್ರತಿನಿತ್ಯವೂ ಮಾಡ್ಕೊಳ್ಳಿ. ನಂತರ ಮಂಗಳವಾರ ಮಂಗಳಗೌರಿ ವ್ರತವನ್ನು ಮಾಡಬೇಕು. ಬಿದಿಗೆ ಎಂದು ಉದುಂಬರ ವ್ರತವನ್ನು ಮಾಡಬೇಕು. ಉದುಂಬರ ವ್ರತದ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ತೋರಿಸಿದ್ದೀನಿ. ನಂತರ ತೃತೀಯ ಗೌರಿ ಪೂಜೆಯನ್ನು ಮಾಡಬೇಕು. ಸ್ವರ್ಣಗೌರಿ ಪೂಜೆಯನ್ನು ಮಾಡಿ 16 ದಂಪತಿಗಳಿಗೆ ವಾಯುದಾನವನ್ನು ಕೊಡಬೇಕು. ತದಿಗೆಯ ದಿನ ಇಬ್ಬರಾಮಪುರ ಅಪ್ಪ ಅವರ ಆರಾಧನೆ ಕೂಡ ಇದೆ. ಅವರ ಪುಣ್ಯ ಸ್ಮರಣೆಯನ್ನು ಕೂಡ ಎಲ್ಲರೂ ಮಾಡಿಕೊಳ್ಬೇಕು. ನಂತರ ಚೌತಿ, ನಾಗರ ಚೌತಿ, ಪಂಚಮಿ ಎಲ್ಲರಿಗೂ ಗೊತ್ತಿದೆ. ಆ ವ್ರತವನ್ನು ಹಾಕಿದ್ದೀನಿ. ಅದೇ ರೀತಿಯಾಗಿ ವ್ರತವನ್ನು ಮಾಡಿಕೊಳ್ಬೇಕು. ಬ್ರಹ್ಮಚಾರಿ ಪೂಜೆಯನ್ನು ಮಾಡಬೇಕು. ಇನ್ನು ಸೃಷ್ಟಿ, ಸಿರಿಯಾಳ ಸೃಷ್ಟಿ, ಮೊಸರನ್ನವನ್ನು ನೈವೇದ್ಯ ಮಾಡಿ ದಂಪತಿಗಳಿಗೆ ಬಡಿಸಬೇಕು. ಇದು ಕನ್ಯೆಯರ ಅಭಿವೃದ್ಧಿಗಾಗಿ ಈ ವ್ರತವನ್ನು ಮಾಡ್ತಾರೆ. ಇದನ್ನು ನಾನು ತೋರಿಸಿದ್ದೀನಿ. ಮತ್ತು ಸಪ್ತಮಿ, ಶೀತಲ ಸಪ್ತಮಿ ವ್ರತ, ಇದನ್ನು ಕೂಡ ನಾನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಜಲದೇವತೆಗಳನ್ನು ಬರೆದು ಮೊಸರನ್ನವನ್ನು ನಿವೇದನೆ ಮಾಡಿ ಪೂಜೆ ಮಾಡಬೇಕು.
ಇನ್ನು ಅಷ್ಟಮಿ ದುರ್ಗಾದೇವಿಗೆ ಪವಿತ್ರಾರೋಪಣೆ ಮಾಡೋದು. ದಶಮಿ ಆಶಾದಶಮಿ ಈ ವ್ರತವನ್ನು ತೋರಿಸಿದ್ದೀನಿ. ಯಾರ್ಯಾರಿಗೆ ಯಾವ ಕಾಮನೆಗಳು ಬೇಕು, ಆಶಾದಶಮಿ ಮನ್ಮಥ ವ್ರತವನ್ನು ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿಯ ಕಾಮನೆಗಳು ಕೂಡ ಪೂರ್ಣಗೊಳ್ಳುತ್ತೆ. ಏಕಾದಶಿ ಎಲ್ಲರೂ ಉಪವಾಸವನ್ನು ಮಾಡಿ ಜಾಗರಣೆಯನ್ನು ಮಾಡಿ ದ್ವಾದಶಿಯಲ್ಲಿ ಮತ್ತು ಪೂಜೆಯನ್ನು ಮುಂದುವರಿಸಬೇಕು. ಈ ದಿನ ವಿಷ್ಣುವಿಗೆ ಪವಿತ್ರೋತ್ಸವವನ್ನು ಮಾಡ್ತಕ್ಕಂಥ ಪದ್ಧತಿ ಇದೆ. ಇನ್ನು ಶ್ರಾವಣ ಮಾಸಕ್ಕೆ ಶ್ರೀಧರ ನಾಮಕ ಪರಮಾತ್ಮ ನಿಯಾಮಕ, ಶ್ರೀಧರ ನಾಮಕ ಪರಮಾತ್ಮನನ್ನು ಪೂಜೆ ಮಾಡಬೇಕು ಹುಣ್ಣಿಮೆಯಂದು. ಹೀಗೆ ಶ್ರಾವಣ ಮಾಸದಲ್ಲಿ ನಮಗೆ ಪ್ರತಿಯೊಂದು ದಿನವೂ ಒಂದೊಂದು ಪೂಜೆ ಇರುತ್ತೆ. ನಾವು ಅದನ್ನು ನೋಡಿ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿ ನಮ್ಮ ವಂಶಾಭಿವೃದ್ಧಿ ಸರಿಯಾದ ರೀತಿಯಲ್ಲಿ ಆಗಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಳ್ಳೋಣ. ಸಾತ್ವಿಕ ಸಂಪತ್ತನ್ನು ಭಗವಂತ ನಮಗೆ ಅನುಗ್ರಹಿಸ್ತಾನೆ. ಮಹಾಲಕ್ಷ್ಮೀ ದೇವಿ ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಏಕಾದಶಿ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ಆ ದಿನ ನಾವು ವಿಶೇಷವಾಗಿ ವರಮಹಾಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿ ಗೆಜ್ಜೆ ವಸ್ತ್ರಾದಿಗಳಿಂದ ಪೂಜಿಸಬೇಕು. ದ್ವಾದಶಿ ನೈವೇದ್ಯವನ್ನು ಮಾಡಬೇಕು. ದ್ವಾದಶಿ ವ್ರತ ಮುಗಿದು ಶಾಖ ವ್ರತವೆಲ್ಲ ಮುಗಿಯುತ್ತೆ. ಆ ದಿನ ನಾವು ವಿಶೇಷವಾಗಿ ತರಕಾರಿಗಳನ್ನೆಲ್ಲ ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ ನಾವು ದಾನವನ್ನು ಮಾಡಿ ಮುಂದಿನ ವ್ರತವನ್ನು ಹಿಡಿಬೇಕು. ದಧಿ ವ್ರತವನ್ನು ಪ್ರಾರಂಭ ಮಾಡಬೇಕು. ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.